ಬೆಟ್ಟದ ಮೇಲೆ ಚಿರತೆ.
ಉಗ್ರದು.
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಎ ಬಿ ಹಳ್ಳಿ ಹುಡುಗ. ಭಾರತದಲ್ಲಿ ಸುಮಾರು ಸಾವಿರದ ಮುನ್ನೂರ ಎಂಬತ್ತು ಚಿರತೆಗಳಿದ್ದಾವೆ. ಆ ಚಿರತೆಯಲ್ಲಿ ಒಂದು ಚಿರತೆ ನಮ್ಮೂರಿಗೆ ಬಂದು ಸೇರಿದೆ ಸ್ನೇಹಿತರೆ. ನಮ್ಮೂರೇ ಅರೇಬೊಮ್ಮನಹಳ್ಳಿ. ನೋಡಿ ಸ್ನೇಹಿತರೆ, ಆ ಬೆಟ್ಟದ ಮೇಲೆ ಚಿರತೆ ಇದೆ ಸ್ನೇಹಿತರೆ. ಅವತ್ತು ಸರಿ ಸುಮಾರು ಒಂಬತ್ತು ಇಪ್ಪತ್ತಾಗಿತ್ತು. ಅವತ್ತು ಚಿರತೆಯೊಂದು ನಮ್ಮೂರಿಗೆ ಬಂದಿತ್ತು ಸ್ನೇಹಿತರೆ. ಗ್ರಾಮಸ್ಥರೆಲ್ಲ ತುಂಬ ಭಯಭೀತಿಯಾಗಿದ್ದ ಚಿರತೆಯನ್ನು ಓಡಿಸಿದ್ರು ಸ್ನೇಹಿತರೆ. ಆ ಚಿರತೆ ಇಲ್ಲಿಂದ ನೇರವಾಗಿ ಬೆಟ್ಟದ ಕಡೆಗೆ ಹೊರಡಿತು. ಅವತ್ತು ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಆ ಸಮಯದಲ್ಲಿ ಬೆಟ್ಟದ ಮೇಲೆ ಕಾಣಿಸಿಕೊಂಡಿತ್ತು ಸ್ನೇಹಿತರೆ. ಹಸಿವು ತಾಳಲಾಗದ ಚಿರತೆ ಓಡಾಡುತ್ತಿತ್ತು ಸ್ನೇಹಿತರೆ. ಹೊಂಚು ಹಾಕಿ ಬೇಟೆಯಾಡುವ ಈ ಚಿರತೆ ಬೆಟ್ಟದ ಮೇಲಿಂದಲೇ ನೋಡುತ್ತಿತ್ತು ಸ್ನೇಹಿತರೆ. ಆದರೆ ಗ್ರಾಮಸ್ಥರಿಗೆ ತಿಳಿದಿದ್ದರಿಂದ ಮೇಕೆ ಕುರಿನ ಬಿಟ್ಟಿರಲಿಲ್ಲ. ಆದರೆ ಬೆಟ್ಟದ ಮೇಲಿಂದ ಕೆಳಗೆ ಬಂದ ಚಿರತೆ ಅಲ್ಲೆಲ್ಲ ಹುಡುಕಾಡುತ್ತಿತ್ತು ಸ್ನೇಹಿತರೆ. ನೋಡಬಹುದು ಯಾವ ರೀತಿ ನುಸುಳ್ತಾ ಇದೆ ಈ ಚಿರತೆ ಅಂತ. ಬೇಟೆಯಾಡಲು ಬಂದಿದೆ ಸ್ನೇಹಿತರೆ ಈ ಚಿರತೆ. ಇಲ್ಲಿಂದ ಹೊರಟ ಚಿರತೆ ಮತ್ತೆ.
ಶಿವಗಂಗೆ ಪಕ್ಕದ ಸಮೀಪದಲ್ಲಿ ಒಬ್ಬ ಮಹಿಳೆ ಕೂಡ ತಿಂದು ಹಾಕಿತ್ತು. ಅರಣ್ಯ ಅಧಿಕಾರಿಗಳು ಈ ಚಿರತೆಯನ್ನು ಬಂದು ಬಂಧಿಸಿದ್ದಾರೆ ಸ್ನೇಹಿತರೆ.
ಅದನ್ನೇ ಕಡಿಯೋದು.
ಇದೇ ಚಿರತೆ ನರಭಕ್ಷಕ ಚಿರತೆ.
ಉಗ್ರದು.
ನೋಡಿ ಸ್ನೇಹಿತರೆ, ಯಾವ ರೀತಿ ಗರ್ಜನೆ ಮಾಡ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಇಲ್ಲಿಯ ಗ್ರಾಮಸ್ಥರು ಇದನ್ನ ಹೊರಗಡೆ ಬಿಡಬೇಡಿ ಅಂತ ಅರಣ್ಯಾಧಿಕಾರಿಗಳಿಗೆ ಸಲಹೆ ನೀಡಿದ್ದಾರೆ. ತುಂಬಾನೇ ಕ್ರೂರಿ ಚಿರತೆ ಇದು. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗಿ.